ಆತ ತಾನು ಕನ್ಸ್ಟ್ರಕ್ಷನ್ ಬಿಸಿನೆಸ್ ಮಾಡುತ್ತಿದ್ದು, ನನ್ನ ಅಕೌಂಟ್ನಲ್ಲಿದ್ದ ಹಣವನ್ನು ವಂಚಕರು ಕದ್ದಿದ್ದಾರೆಂದು ದೂರು ನೀಡಿದ್ದ. ದೂರಿನ ಆಧಾರದ ಮೇಲೆ ತನಿಖೆ ಆರಂಭಿಸಿದ ಪೊಲೀಸರು ದೂರು ನೀಡಿದವನನ್ನು ಸೇರಿದಂತೆ ಮೂವರನ್ನು ಬಂಧಿಸಿದ್ದು, ಪ್ರಕರಣವನ್ನು ಸಿಐಡಿಗೆ ವರ್ಗಾವಣೆ ಮಾಡಲು ಮುಂದಾಗಿದ್ದಾರೆ. ಹಾಗಿದ್ದರೆ ಏನಿದು ಪ್ರಕರಣ ಅಂತೀರಾ? ಈ ಸ್ಟೋರಿ ನೋಡಿ.
ವಂಚಕರು ಹಣ ಕದ್ದಿದ್ದಾರೆಂದು ದೂರು ನೀಡಿದವನು ಸೇರಿ ಮೂವರು ಅಂದರ್. ತಾನೇ ತೋಡಿದ್ದ ಹಳ್ಳಕ್ಕೆ ತಾನೇ ಬಿದ್ದ ಖದೀಮ. ಬಹುಕೋಟಿ ವಂಚನೆ ಪ್ರಕರಣ ಸಿಐಡಿಗೆ ವರ್ಗಾವಣೆ ಮಾಡಲು ಮುಂದಾದ davanagere ಪೊಲೀಸರು. ಈ ಫೋಟೋದಲ್ಲಿ ಕಾಣುತ್ತಿರುವ ಈತನ ಹೆಸರು ಪ್ರಮೋದ್. davanagere ನಗರದ ಪ್ರಮೋದ್ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಸೈಬರ್ ಕ್ರೈಂ ಪೊಲೀಸ್ ಠಾಣೆಗೆ ಹಾಜರಾಗಿ ಸೈಬರ್ ವಂಚಕರು ತನ್ನ ಖಾತೆಯಲ್ಲಿದ್ದ ಐವತ್ತೆರಡು ಲಕ್ಷ ವಂಚಿಸಿದ್ದಾರೆಂದು ದೂರು ನೀಡಿದ್ದ. ದೂರಿನ ಆಧಾರದ ಮೇಲೆ ಕಾರ್ಯಾಚರಣೆಗೆ ಇಳಿದ ಸೈಬರ್ ಕ್ರೈಂ ಪೊಲೀಸರು ಹಾಸನ ಜಿಲ್ಲೆಯ ಬೇಲೂರು ಮೂಲದ ಸೈಯದ್ ಅರ್ಫಾತ್ ಎಂಬಾತನನ್ನ ಬಂಧಿಸಿದರಲ್ಲದೆ ಆತನ ಅಕೌಂಟ್ನಲ್ಲಿದ್ದ ಹದಿನೆಂಟು ಕೋಟಿ ಫ್ರೀಸ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆತನ ಅಕೌಂಟ್ನಿಂದ ಎರಡು ತಿಂಗಳಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಸಿದ್ದು ಗೊತ್ತಾಗಿದೆ. ಕೂಡಲೇ ಆತನ ಫೋನ್ ಸೀಸ್ ಮಾಡಿ ತನಿಖೆ ನಡೆಸಿದ ಪೊಲೀಸರು ಗುಜರಾತ್ನ ಅಹಮದಾಬಾದ್ ಮೂಲದ ಸಂಜಯ್ ಕುಂಟ್ ಎಂಬಾತನನ್ನ ಬಂಧಿಸಿ ವಿಚಾರಣೆ ನಡೆಸಿದಾಗ ಸೈಬರ್ ಅಪರಾಧದ ಕರಾಳ ಮುಖ ತೆರೆದುಕೊಂಡಿದೆ. ಅಷ್ಟೇ ಅಲ್ಲದೆ ಕರೆಂಟ್ ಅಕೌಂಟ್ ಮಾರಾಟ ಜಾಲ ಬಯಲಾಗಿದೆ.
ಏನಾಗಿದೆ ಅಂತ ಹೇಳಿದರೆ, ಯಾರು ಪ್ರಮೋದ್ ಅಲ್ಲ, ಪ್ರಮೋದೇ ಅದರಲ್ಲಿ ಈಗ ನಮ್ಮ ತನಿಖೆಯಲ್ಲಿ ವಿವರವಾಗಿ ನೋಡಿದಾಗ ಆ Pramod also one of the accused ಥರ ಆಗಿದ್ದಾನೆ. ಅವನು ಏನು ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಇದು ಈ ಥರ ಆಗಿದೆ, ನನ್ನ ಅಕೌಂಟಿಂದ ಬೇರೆ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿದೆ, ಸೈಬರ್ ಫ್ರಾಡ್ ಆಗಿದೆ ಅಂತ. ಅದು ಹಾಗೆ ಆಗಲಿಲ್ಲ. ಅವರು ಏನು ಅವರು ಕೂಡ ಈ ಪ್ರಕರಣದಲ್ಲಿ ಒಬ್ಬ ಭಾಗಿಯಾಗಿದ್ದಾರೆ. ಅವರ ಅಕೌಂಟನ್ನು ಕೂಡ ಬೇರೆಯವ್ರಿಗೆ ಮಾರ್ಕೊಂಡಿದ್ದಾರೆ. ನಾವು ಏನು ಮ್ಯೂಲ್ ಅಕೌಂಟ್ಸ್ ಅಂತ ಹೇಳ್ತೇವೆ, ಆ ಥರ ಅವ್ರಿಗೆ ಯಾವಾಗ ಪರ್ಸೆಂಟೇಜ್ ಬರಲ್ಲ, ಅವರ ಗೊತ್ತಿದ್ದವರು ಯಾರ ಜೊತೆ ಅವರು ಮಾತಾಡ್ಕೊಂಡಿದ್ರು ಅವ್ರ ಜೊತೆ ಕೇಳಿದಾಗ ಅವ್ರು ಕೊಡದೇ ಇದ್ದಾಗ ಈ ರೀತಿಯಾಗಿ ಪ್ರಕರಣ ದಾಖಲಿಸಿರುವುದು ಕಂಡು ಬರ್ತದೆ. ಅದಾದಮೇಲೆ ನಾವು ಡೀಟೇಲ್ ಆಗಿ ಎನ್ಕ್ವೈರಿ ಮಾಡಿದ್ದೇವೆ. ಸ್ನೇಹಿತ ಅನ್ನೋಕ್ಕಿಂತ ಅವನು ಏನು ಹೇಳ್ತಾನೆ, ಇವನು ಯಾರಿಗೆ ಮ್ಯೂಲ್ ಅಕೌಂಟ್ ಅಂತ ಹೇಳಿ ಇವನ ಅಕೌಂಟನ್ನು ಮಾರಾಟ ಮಾಡಿದ್ದಾನೆ. ಅವನು ಹೀಗೆ ಒಂದು ಸಲ bengaluru ಇಗೆ ಹೋದಾಗ ನಮಗೆ ಪರಿಚಯ ಆಗಿದ್ರು, ಆ ಪರಿಚಯದಂತೆ ಹಿಂಗೆ ಅವ್ರಿಗೆ ಮಾತುಕತೆ ಆಗಿದೆ. ಇವನ ಅಕೌ ಇವನು ಕೂಡ ಏನಿದ್ದಾನೆ, ಫೈನಾನ್ಷಿಯಲ್ ಸ್ವಲ್ಪ ಸಮಸ್ಯೆ ಇರ್ತದೆ, ಈ ಥರ ಏನಾದರೂ ಮಾಡಿದ್ರೆ ತನಗೆ ಸ್ವಲ್ಪ ಹಣ ಬರ್ತದೆ, ತನ್ನ ಸಾಲವನ್ನು ತೀರಿಸ್ಕೊಳ್ಬಹುದು ಅನ್ನೋ ದೃಷ್ಟಿಯಿಂದ ಇವನ ಅಕೌಂಟನ್ನು ಮಾರ್ತಾನೆ. ಯಾವ ಅಕೌಂಟ್ ನಮಗೆ ಕೊಟ್ಟಿದ್ದ ಆ ಅಕೌಂಟಿಂದ ಇವಂದು ಹಣ ಹೋಗಿದೆ ಅಂದ್ಕೊಳ್ತೀವಿ ನಾವು. ಇನ್ನೊಂದು ಬೇರೆ ಒಂದು ಅಕೌಂಟೆಲ್ಲ ಪರಿಶೀಲನೆ ಮಾಡಿದಾಗ ಗೊತ್ತಾಗ್ತದೆ is also part of the crime ಅಂತ.
ಸೈಬರ್ ವಂಚಕರು ಅಕೌಂಟ್ ಮೂಲಕ ಕೇವಲ ಎರಡೇ ತಿಂಗಳಲ್ಲಿ ನೂರ ಐವತ್ತು ಕೋಟಿಗೂ ಹೆಚ್ಚು ವಹಿವಾಟು ಮಾಡಿದ್ದು ಪ್ರಕರಣ ಜಾಡು ಹಿಡಿದ ಪೊಲೀಸರಿಗೆ ಶಾಕ್ ಆಗಿದ್ದಾರೆ. ಏಕೆಂದರೆ ಸೈಬರ್ ವಂಚನೆಯ ದೂರು ನೀಡಿದ ಪ್ರಮೋದ್ ಕೂಡ ಈ ವಂಚನೆ ಗ್ಯಾಂಗ್ನ ಸದಸ್ಯನಾಗಿದ್ದು, ಈ ಪ್ರಕರಣ ಮೂಲಕ ಅಕೌಂಟ್ ಮಾರಾಟ ಜಾಲ ಬೆಳಕಿಗೆ ಬಂದಿದೆ. ಪ್ರಮೋದ್ ಯಾವುದೇ ಬಿಸ್ನೆಸ್ ಮಾಡದಿದ್ದರೂ ಕೂಡ ಅಂಜನಾದ್ರಿ ಕನ್ಸ್ಟ್ರಕ್ಷನ್ ಹೆಸರಿನಲ್ಲಿ ಬಿಸ್ನೆಸ್ ಮಾಡುತ್ತಿರೋದಾಗಿ ಹೇಳಿದ. ಆದ್ರೆ ಯಾವುದೇ ಬಿಸ್ನೆಸ್ ಅನ್ನ ಪ್ರಮೋದ್ ಮಾಡ್ತಿರ್ಲಿಲ್ಲ. ಆದ್ರೂ ಕೂಡ ಆತನ ಬ್ಯಾಂಕ್ ಸೊಸೈಟಿಗಳಲ್ಲಿ ಕರೆಂಟ್ ಅಕೌಂಟ್ ತೆರೆದು ಅವುಗಳನ್ನ ಕಮಿಷನ್ ಮೇಲೆ ಮಾರಾಟ ಮಾಡುತ್ತಿದ್ದ. ಅದೇ ರೀತಿ ಆತನ ಅಕೌಂಟಿಗೆ ಬೇರೆ ಬೇರೆ ಕಡೆಯಿಂದ ಹಣ ಜಮೆ ಆಗುತ್ತಿತ್ತು. ಅದಕ್ಕೆ ಪಾರ್ಕಿಂಗ್ ಎಂದು ಹೆಸರಿಟ್ಟು ಅಕೌಂಟ್ನಲ್ಲಿ ಎಷ್ಟು ದಿನ ಹಣ ಇರುತ್ತೋ ಅಷ್ಟು ದಿನ ಅದಕ್ಕೆ ರೆಂಟ್ ನೀಡುತ್ತಿದ್ದರು. ಅದೇ ರೀತಿ ಪ್ರಮೋದ್ ಅಕೌಂಟ್ನಲ್ಲಿ ಜಮೆಯಾದ ಹಣಕ್ಕೆ ಕಮಿಷನ್ ನೀಡಲ್ಲ ಎಂದು ಆಕ್ರೋಶಗೊಂಡಿದ್ದ ಪ್ರಮೋದ್ ತನ್ನ ಅಕೌಂಟ್ನಲ್ಲಿ ಇದ್ದ ಹಣ ವಂಚಕರು ಕದ್ದಿದ್ದಾರೆ ಎಂದು ಸೆನ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದ. ಪ್ರಕರಣದ ಬೆನ್ನತ್ತಿದ್ದ ಸೆನ್ ಪೊಲೀಸರಿಗೆ ಪ್ರಮೋದ್ ಅಕೌಂಟ್ಗೆ ಅನಾಮಧೇಯ ಅಕೌಂಟ್ಗಳಿಂದ ಕೋಟ್ಯಾಂತರ ರೂಪಾಯಿ ಹಣ ಬಂದಿರುವುದು ಬೆಳಕಿಗೆ ಬಂದಿದ್ದು, ಇದೀಗ ಪೊಲೀಸರು ಪ್ರಮೋದ್, ಸೈಯದ್ ಅರ್ಫಾತ್, ಸಂಜಯ್ ಕುಂಟ್ ಎಂಬುವವರನ್ನ ಬಂಧಿಸಿದ್ದು ತನಿಖೆ ಮುಂದುವರೆಸಿದ್ದಾರೆ.
ಆಗಲೇ ಹೇಳ್ದಂಗೆ ಕುಂದ್ ಎಂಥ ಕುಂದದು, ಸಂಜಯ್ ಕುಂದು ಮತ್ತು ಅರಾಫತ್ ಅಂತೇಳಿ ಈಗಾಗಲೇ ಇಬ್ಬರು ಅರೆಸ್ಟ್ ಮಾಡಿದ್ದೀವಿ. ಏನು ಸಂಜಯ್ ಕುಂದ್ ಅಂತ ಹೇಳ್ತಾ ಇದ್ದೀವಿ, ಅವ್ರಿಗೆ ನಾವು ಅವ್ರ ಹೆಸರಲ್ಲೇ ಮೇಜರ್ ಟ್ರಾನ್ಸಾಕ್ಷನ್ಸ್ ಆಗಿದೆ. ಅವ್ರು ಅವ್ರಿಗೆ ಅವ್ರ ಹೆಸರಲ್ಲೇ ಮೇಜರ್ ಟ್ರಾನ್ಸಾಕ್ಷನ್ಸ್ ಕೂಡ ಆಗಿದೆ ಮತ್ತು ಎಲ್ಲ ಅಕೌಂಟ್ಸು ಕೂಡ ಅವ್ರದ್ದೇ ಹೆಸರಲ್ಲಿ ಇದೆ. ಅವ್ರಿಗೆ ಕೇಳಿದಾಗ ಕೂಡ ಅವರು ಮ್ಯೂಲ್ ಅಕೌಂಟ್ಸ್ ಅನ್ನೋ ಥರನೇ ಇದುವರೆಗೆ ನಮ್ಮ ತನಿಖೆಯಿಂದ ಕಂಡು ಬಂದಿದೆ. ನಮ್ಮ ತನಿಖೆ ಮುಂದುವರೆದಿದೆ. ಇದರಲ್ಲಿ ತುಂಬ ಹ್ಯೂಜ್ ಅಕೌಂಟು ಟ್ರಾನ್ಸಾಕ್ಷನ್ಸ್ ಇದೆ. ಇದು ಇಂಟರ್ ಸ್ಟೇಟ್ ಮತ್ತು ಇಂಟರ್ ಕಂಟ್ರಿ ಎಲ್ಲ ಒಳಗೊಂಡಂತೆ ಇರುವುದರಿಂದ ಸದರಿ ಪ್ರಕರಣವನ್ನು ಈಗಾಗಲೇ ಸಿ ಐ ಡಿಗೆ ವರ್ಗಾವಣೆ ಮಾಡಲಿಕ್ಕೆ ನಾವು ರಿಕ್ವೆಸ್ಟನ್ನು ಕೂಡ ಕಳಿಸ್ಕೊಟ್ಟಿದ್ದೇವೆ. ಹೌದು, ಕರೆಂಟ್ ಅಕೌಂಟ್ಗೆ ಅಂತ ಯಾಕೆ ಮಾಡ್ತಾರೆ ಅಂದರೆ ಅದು ಈ ಹ್ಯೂಜ್ ಅಕ್ ಅಮೌಂಟ್ನ ಟ್ರಾನ್ಸಾಕ್ಷನ್ಸ್ ಮಾಡಲಿಕ್ಕೆ ಆಗ್ತದೆ, ತುಂಬ ಕಂಡೀಷನ್ಸ್ ಕೂಡ ಇರೋದಿಲ್ಲ, ಸರಿಯಾಗಿ ಚೆನ್ನಾಗಿ ಆಪ್ರೇಟ್ ಮಾಡಲಿಕ್ಕೆ ಆಗುತ್ತೆ ಅಂಥೇಳಿ ಮಾಡ್ತಾ ಇರೋದು ಕಂಡು ಬಂದಿದೆ.
ಸೈಬರ್ ವಂಚಕರು ಎರಡು ತಿಂಗಳ ಅವಧಿಯಲ್ಲಿ ಅಕೌಂಟ್ ಮೂಲಕ ನೂರ ಐವತ್ತು ಕೋಟಿಗೂ ಅಧಿಕ ವ್ಯವಹಾರ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಇವರ ಖಾತೆಗೆ ಹೊರ ರಾಜ್ಯಗಳು ಸೇರಿದಂತೆ ವಿವಿಧ ದೇಶಗಳಿಂದ ಕೋಟಿ ಕೋಟಿ ಹಣ ಜಮಾ ಆಗಿದ್ದು, ಇದರ ಹಿಂದೆ ಯಾರ್ಯಾರು ಇದ್ದಾರೆ ಪತ್ತೆ ಹಚ್ಚಲು ತನಿಖೆ ನಡೆಯುತ್ತಿದೆ. ಅಷ್ಟೇ ಅಲ್ಲದೆ davanagere ಪೊಲೀಸರು ಈ ಪ್ರಕರಣವನ್ನ ಸಿಐಡಿಗೆ ವರ್ಗಾವಣೆ ಮಾಡಲು ಸಿದ್ಧತೆ ನಡೆಸಿದ್ದಾರೆ.
ಫ್ರೀಸ್ ಮಾಡಿಸಿ ಅವನ ಅಕೌಂಟನ್ನು ಈಗ ಏನು ಮಾಡಿದ್ವಿ, ಬೇರೆ ಅಕೌಂಟೆಲ್ಲ ಇತ್ತೀಚಿನ one zero four eight standing order ಪ್ರಕಾರ ಏನಾಗ್ತದೆ, ಫರ್ದರ್ ಫರ್ದರ್ ಅಕೌಂಟ್ಗೆ ಹೋದಾಗ ಕೆಲವು ವಿಕ್ಟಿಮ್ಸು ಅವರು ಆ ಪಾರ್ಟಲ್ಲಿ ಕ್ರೈಮಲ್ಲಿ ಕ್ರೈಮಲ್ಲಿ ಪಾರ್ಟೇ ಇರೋದಿಲ್ಲ ಅವ್ರದ್ದು, ಅರ್ದು ಕೂಡ ಫ್ರೀಸ್ ಆಗಿ ತೊಂದರೆ ಆಗ್ತದೆ ಅಂತ ನಾವೀಗ ಲೀನ್ ಮಾರ್ಕಿಂಗ್ ಅಂತ ಮಾಡ್ತಾ ಇದ್ದೀವಿ. ಆ ಒಂದು ಕ್ರೈಮ್ನಲ್ಲಿ ಎಷ್ಟು ಹಣ ಹೋಗಿದೆ ಅಷ್ಟು ಹಣವನ್ನು ಮಾತ್ರ ತಡೆಗಟ್ತಾ ಇದ್ದೀವಿ. ಬಟ್ ಈ ಕೇಸಲ್ಲಿ ಅವನ ಅಕೌಂಟನ್ನೇ ಫ್ರೀಸ್ ಮಾಡಿದ್ದೀವಿ. ಇವಂದು ಮತ್ತು ಸಂಜಯ್ ಕುಂದ್ ಇಬ್ಬರದು ಕೂಡ ಕಾರಣ ಹ್ಯೂಜ್ ಅಮೌಂಟ್ ಆಫ್ ಟ್ರಾನ್ಸಾಕ್ಷನ್ ಆಗಿದೆ ಅಂತ ಹೇಳಿ ಇದುವರೆಗೆ ನಾವು ನ್ಯಾಯಾಲಯಕ್ಕೂ ಕೂಡ ರಿಕ್ವೆಸ್ಟ್ ಕೊಟ್ಟಿದ್ದೀವಿ, ಯಾವುದೇ ಕಾರಣಕ್ಕೆ ಇದನ್ನು ಡಿಫ್ರೀಸ್ ಮಾಡಬಾರ್ದು ಅಂತ ಹೇಳಿ. ಪ್ರೋ ಇನ್ನೊಂದು ಏನು ಇದರಲ್ಲಿ ನಮಗೆ ಕಂಡು ಬಂದಿದ್ದಂತ ಹೇಳಿದರೆ, ಇದು ಎಲ್ಲ ಇವನು ಏನು Hyderabad Urban Cooperative Society, what is that urban Jubilee Mercantile Cooperative Society ಏನು ಹೈದರಾಬಾದಲ್ಲಿ ಇವರು ಅಕೌಂಟನ್ನು ಓಪನ್ ಮಾಡಿರ್ತಾನೆ ಸಂಜಯ್ ಕುಂದ್. ಇವರು ಯೂಶ್ವಲಿ ಕೋಆಪರೇಟಿವ್ ಸೊಸೈಟೀಸ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಮತ್ತು ಎಲ್ಲ ಫರ್ಮ್ ಅಕೌಂಟ್ಸ್ನ ಯೂಸ್ ಮಾಡ್ಕೊಂಡಿದ್ದು ಕಂಡು ಬಂದಿದೆ. ನಮ್ಮಲ್ಲಿದ್ದಂತಹ ಫರ್ಮ್ ಅಕೌಂಟ್ ಕೂಡ ಏನಿದೆ ಆ ಫರ್ಮ್ ಅಕೌಂಟಲ್ಲಿ ಕೂಡ ಅವ್ರಿಗೆ ಹೋಗಿ ನಾವು ಫಿಸಿಕಲ್ ವೆರಿಫಿಕೇಷನ್ ಇದು ಆಗಿರಬಹುದು, ಅದು ಸಂಜಯ್ ಕುಂದ್ ಕೂಡ ಏನು ಕೊಟ್ಟಿದ್ದಾನೆ ಅದನ್ನಾಗಿರ್ಬೋದು, ಪರಿಶೀಲನೆ ಮಾಡಿ ಬಂದಾಗ ಅದು ಎಲ್ಲ ಬೋಗಸ್ ಇರ್ತದೆ, ಅಲ್ಲಿ ಯಾವುದೇ ರೀತಿಯಾದಂತಹ ಫರ್ಮ್ ಇರುವುದು ಕಂಡು ಬಂದಿರುವುದಿಲ್ಲ. ಹೌದು, ಅದರಲ್ಲಿ ಅದು ಒಂದೇ ಥರ ಇಲ್ಲ, ಕೆಲವೊಂದೊಂದು ಆನ್ಲೈನ್ ಗ್ಯಾಮ್ಲಿಂಗ್ ಇದೆ, ಆನ್ಲೈನ್ ಗೇಮ್ ಇದೆ, ಮತ್ತು ಇನ್ನೊಂದು ಹಾಂ trading account, online trading related ಕೂಡ ಇದೆ. ಹೀಗೆ ಹ್ಯೂಜ್ ಅಮೌಂಟ್ ಆಲ್ಮೋಸ್ಟ್ ನಾವು ಟೂ ಥ್ರೂ ತ್ರೀ ಡೇಸಲ್ಲಿ ನೋಡಿದಾಗ ಆ ಎರಡು ದಿವಸದಲ್ಲೇ three thousand five hundred plus transactions ಆಗಿರೋದು ಕಂಡು ಬಂದಿದೆ. ಎಲ್ಲ ಕೂಡ ವೆರಿ ಸಮ್ಟೈಮ್ಸ್ ಮಿನಿಮಲ್ ಅಕೌಂಟ್ ಇದೆ, ಸೆವೆನ್ ಹಂಡ್ರೆಡ್ ತೌಸಂಡ್ ರುಪೀಸ್ ಈ ಥರದ್ದು ಕೂಡ. ಸೊ it means that ನಮಗೆ ಇದುವರೆಗೂ ಬಂದಿರೋದ್ರ ಪ್ರಕಾರ ಆನ್ಲೈನ್ ಗೇಮಿಂಗು ಮತ್ತು ಈ ಏನು ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ಫ್ರಾಡ್ರಲ್ಲಿ ಎಕ್ಸ್ಚೇಂಜಸ್ ಆಗಿರುವಂತೆ ಕಂಡು ಬರ್ತದೆ. ಬಟ್ ತನಿಖೆಯ ಹಂತದಲ್ಲಿರೋದ್ರಿಂದ ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡದೆ ಎಲ್ಲವನ್ನು ಕೂಡ ನಿಖರವಾಗಿ ಹೇಳಬೇಕಂದ್ರೆ ಸ್ವಲ್ಪ ಇನ್ನೂ ನಿಗ್ ಆಳವಾದ ತನಿಖೆಯನ್ನು ಮಾಡಬೇಕಾಗ್ತದೆ.
ಒಟ್ಟಿನಲ್ಲಿ ಕಮಿಷನ್ ಆಸೆಯಿಂದ ಪ್ರಮೋದ್ ಹಣ ಸೈಬರ್ ವಂಚಕರು ಕದ್ದಿದ್ದಾರೆಂದು ದೂರು ನೀಡಿ ಇದೀಗ ತಾನೇ ತೋಡಿದ ಹಳ್ಳಕ್ಕೆ ತಾನೇ ಬಿದ್ದಿದ್ದಾನೆ. ಏನೇ ಆಗಲಿ, ಕೋಟಿ ಕೋಟಿ ವಂಚನೆ ಪ್ರಕರಣವನ್ನ ಭೇದಿಸುವಲ್ಲಿ davanagere ಪೊಲೀಸರು ಯಶಸ್ವಿಯಾಗಿದ್ದು, ಪೊಲೀಸರ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.